ನಾನು ಮನಸ್ಸೇ ಓ ಮನಸ್ಸೇ ಅನ್ನುವ ಒಂದು ಸಂಚಿಕೆನ ಮಾಡ್ತಾಯಿದ್ದೀನಿ. ಆದರೆ ಆ ಸಂಚಿಕೆಗಿನ ನಾನಿವಾಗ ಡೈಲಿ ವ್ಲಾಗ್ ಮಾಡ್ತಾಯಿದ್ದೆ. Hi friends, welcome back to my YouTube channel ಅಂತ ಈ ಒಂದು ನಾ ಏನು ಡೈಲಾಗ್ ಸೆಂಟೆನ್ಸು ಅಂತ ಹೇಳ್ತೀನಲ್ವ, ಸಾಕಷ್ಟು ಜನರಿಗೆ ಜೊತೆಗೆ ಅವ್ರ ಮಕ್ಕಳಿಗೆ ಕೂಡ ನಾ ಹಾಯ್ ಫ್ರೆಂಡ್ಸ್ ಅನ್ನೋದು ಅವ್ಳಿಗೆ ತುಂಬಾ ಇಷ್ಟ ಅಂತೆ. ಸಾಕಷ್ಟು ಜನ ನನ್ನ ಕಮೆಂಟ್ಸ್ ಹಾಕಿ ಈ ಥರದ್ದು ಒಂದು ನೀವು ಡೈಲಿ ವ್ಲಾಗನ್ನು ಮಾಡಿ, ನಂಗೆ ತುಂಬ ಇಷ್ಟ ಆಗುತ್ತೆ ನೋಡೋದಕ್ಕೆ, ಅದನ್ನು ಮಾಡಿ ಮನಸ್ಸೇ ಮನಸ್ಸೇ ಕೂಡ ಜೊತೆಗೆ ಇದನ್ನು ಕೂಡ ಡೈಲಿ ಮಾಡಿ ಅಂತ ಸಾಕಷ್ಟು ಜನ ನನಗೆ ಹೇಳ್ತಾನೆ ಇದ್ದಾರೆ. ನೋಡುವ, ನನಗೆ ಎರಡನ್ನೂ ಮೇಂಟೈನ್ ಮಾಡೋಕ್ಕಾಗ್ತಾಯಿಲ್ಲ. ಆದರೂ ಕೆಲವೊಂದು ಸಲ ಈ ಥರದ ಮನೆಯಲ್ಲಿ ಫಂಕ್ಷನ್ ಏನಾದರೂ ಇದ್ದರೆ ಈ ಥರದ ವಿಡಿಯೋಗಳನ್ನ ಮಾಡ್ತೀನಿ. ಹಾಗೆ ಆ ವಿಡಿಯೋನು ಕೂಡ ಮಾಡ್ಕೊಂಡು ಹೋಗಬೇಕು ಅಂತ ಅನ್ಕೋತಾ ಇದ್ದೀನಿ. ಒಟ್ಟಾರೆ ಏನೇ ಇರಲಿ ಸ್ನೇಹಿತರೆ, ಎಲ್ಲರೂ ನನಗೆ ಸಪೋರ್ಟ್ ಮಾಡ್ತೀರಿ ಅಂತ ನಂಬಿ ಈ ಒಂದು ಯೂಟ್ಯೂಬ್ ಜರ್ನಿನ ಸ್ಟಾರ್ಟ್ ಮಾಡಿದ್ದೀನಿ. ಹಾಗಾದರೆ ಬನ್ನಿ ಇವತ್ತು. Hi friends, welcome back to my YouTube channel. ಇವತ್ತು ನನ್ನ ಮಗಳ ಬರ್ತ್ಡೇ, ಇವಾಗ ಜಸ್ಟ್ ವಿಡಿಯೋ ಮಾಡ್ತಾಯಿದ್ದೀವಿ. Hi friends, welcome back to my YouTube channel. ನಾನು ನಿಮ್ಮ ಪ್ರೀತಿ ಗೆಳತಿ ರಾಜೇಶ್ವರಿ. I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಿ ಅನ್ಕೋತಾ ಇದ್ದೀನಿ ಸ್ನೇಹಿತರೆ. ಇವತ್ತು ವಿಶೇಷವಾಗಿ ಏನಂದರೆ, ಆಲ್ರೆಡಿ ಆಲ್ಮೋಸ್ಟ್ ಬೆಳಗ್ಗೆಯಿಂದ ಕೆಲವೊಂದಿಷ್ಟು ಫೋಟೋಗಳನ್ನ, ನನ್ನ ಮಗಳ ಒಂದು ಫೋಟೋಗಳನ್ನ ನನ್ನ ಒಂದು ವಾಟ್ಸಪ್ಪಲ್ಲಿ ಆಗಿರ್ಬೋದು ಅಥವಾ ಫೇಸ್ಬುಕ್ಕಲ್ಲಾಗಿರ್ಬೋದು ಬಿಟ್ಟಿದ್ದೆ. ಸಾಕಷ್ಟು ಜನ ಅವರ ಒಂದು ಪ್ರೀತಿನ, ಅವರ ಒಂದು ಹಾರೈಕೆನ ನನ್ನ ಮಗಳಿಗೋಸ್ಕರ ವಿಶ್ ಮಾಡಿದ್ದಾರೆ ಸ್ನೇಹಿತರೆ. ತುಂಬ ಹೆಮ್ಮೆ ಅನಿಸುತ್ತೆ, ತುಂಬ ಖುಷಿ ಕೂಡ ಅನಿಸುತ್ತೆ. ಇಷ್ಟೊಂದು ನಾಡಿನ ಜನತೆ ನನ್ನ ಮಗಳಿಗೆ ವಿಶ್ ಮಾಡಿದ್ದಾರೆ ಅಂದಮೇಲೆ ಒಳ್ಳೆಯದೇ ಆಗುತ್ತಲ್ವ. ಎಲ್ಲ ವಿಶ್ ಮಾಡಿದಂಥ ಪ್ರತಿಯೊಬ್ಬರಿಗೂ ಈ ಒಂದು ವಿಡಿಯೋ ಮುಖಾಂತರ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಹಾಗೆ ಅದೇ ರೀತಿ ನಮ್ಮ ಮನೇಲಿರ್ತಕ್ಕಂಥ ಎಲ್ಲ ಮಾಮಂದಿರಾಗಿರ್ಬೋದು, ಅತ್ತೆ, ದೊಡ್ಡಮ್ಮ, ಪ್ರತಿಯೊಬ್ಬರು ಕೂಡ ಸಾಕಷ್ಟು ಬಂಧು ಬಳಗದವರು, ಅವಳದ ಒಂದು ಫ್ರೆಂಡ್ ಸರ್ಕಲ್ಲು ಕೂಡ ಅವಳಿಗೆ ವಿಶ್ ಮಾಡಿದ್ದಾರೆ. ತುಂಬ ಒಂದು ಬರ್ತ್ಡೇ ಅಂದರೆ ಎಲ್ಲರಿಗೂ ಅಷ್ಟೇ ಅಲ್ವಾ ಸ್ನೇಹಿತರೆ, ಒಂಥರ ಖುಷಿ ಮೂಡ್, ತುಂಬ ಖುಷಿಯಾಗಿದ್ದಾಳೆ. ಹಾಗಾಗಿ ಇವತ್ತು ಸಾಯಂಕಾಲ ಸಿಂಪಲ್ಲಾಗಿ ಮನೆಯಲ್ಲೇ ನಾವು ಕೇಕ್ ಕಟ್ ಮಾಡ್ತೀವಿ. ಫಸ್ಟ್ ಮೊದಲನೇ ವರ್ಷದಿಂದ ಹಿಡಿದು ಐದನೇ ವರ್ಷ ತನಕ ತುಂಬ ಗ್ರ್ಯಾಂಡಾಗಿ ಮಾಡಿದ್ವಿ. ಐದು ವರ್ಷ ಆದಮೇಲೆ ಮನೆಯಲ್ಲಿ ಮನೆ ಮಂದಿ ಎಷ್ಟು ಜನ ಇರ್ತೀವಿ ಅಷ್ಟು ಜನ ಸೇರಿ ಒಂದು ಕೇಕನ್ನು ಕಟ್ ಮಾಡಿ ಅವಳು ಬರ್ತ್ಡೇನ ನನ್ನ ಮನೇಲಿರ್ತಕ್ಕಂಥ ಮಕ್ಕಳದು, ನಮ್ಮ ಮನೇಲಿರ್ತಕ್ಕಂಥ ಎಲ್ಲ ಮಂದಿದು ಇದೇ ರೀತಿಯೇ ಮಾಡ್ತೀವಿ ಸ್ನೇಹಿತರೆ. ಓಕೆ, ಅದೇನೇ ಇರಲಿ, ನೀವು ನಮ್ಮ ಜೊತೆಗೆ ಸಾಯಂಕಾಲ ನನ್ನ ಜೊತೆಗೆ ಇರಿ, ನನ್ನ ಮಗಳು ಬರ್ತ್ಡೇನ ನೀವು ಕೂಡ ಸೆಲೆಬ್ರೇ ಎಂಜಾಯ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ ಸ್ನೇಹಿತರೆ, ಇತ್ತಿತ್ತಲಾಗಿ ನಾನು ಸುಮಾರು ಇವಾಗ ಸುಮಾರು ನಾನು ಆಲ್ಮೋಸ್ಟ್ ಒಂದು ಸೆವೆನ್ ಇಯರ್ಸ್ ಆಗಿರ್ಬೋದು ಸ್ನೇಹಿತರೆ ನಾನು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿ. ಅದಾದಮೇಲೆ ಸಾಕಷ್ಟು ಶಾರ್ಟ್ ವೀಡಿಯೋಸನ್ನು ಮಾಡ್ತಾನೇ ಇದ್ದೀನಿ. ಕೆಲವೊಂದು ಸಲ ಫೇಸ್ಬುಕ್ಕಲ್ಲಿ ಬಿಡ್ತೀನಿ, ಕೆಲವೊಂದು ಸಲ ನನ್ನ ಯೂಟ್ಯೂಬ್ ಚಾನಲ್ದಲ್ಲಿ ಬಿಡ್ತೀನಿ. ಇತ್ತಿತ್ತಲಾಗಿ ನಾನು ಒಂದೆರಡು ದಿನದ ಹಿಂದೆ ಅಣ್ಣ ಊರಿಗೆ ಬಂದಿದ್ದರು. ಅಣ್ಣನ ಜೊತೆ ಒಂದು ಸಿಂಪಲ್ಲಾಗಿ ರಾಜ್ಕುಮಾರ್ ಸರ್ ಅವ್ರದ್ದು ಒಂದು ಡ್ಯಾನ್ಸಿಗೆ, ಒಂದು ಸಾಂಗಿಗೆ ನಾನು ಡ್ಯಾನ್ಸ್ ಮಾಡಿದ್ವಿ. ತುಂಬ ಜನ, ತುಂಬ ಅಂದರೆ ತುಂಬ ಜನ ಪ್ರೀತಿಯಿಂದ ತಮ್ಮದ ಒಂದು ಒಂದು ಲೈನ್ ಏನು ಬರೀತಾರಲ್ವ, ಅದೊಂದು ಪ್ರೀತಿ ನಂಗೆ ತುಂಬ ಸಪೋರ್ಟ್ ಆಗುತ್ತೆ. ಇನ್ನೂ ಹೆಚ್ಚೆಚ್ಚಿಗೆ ಮಾಡಬೇಕು ಅನ್ನೋದು ಕೂಡ ಹುಮ್ಮಸ್ಸು ಬರುತ್ತೆ. ಅದೇನೇ ಇರಲಿ ಸ್ನೇಹಿತರೆ, ನಿಮ್ಮ ಒಂದು ನಾವು ಯಾವುದೇ ರೀತಿ ಮಾಡಲಿ, ನಾವು ಅಸಹ್ಯಾಗಿ ಮಾಡ್ತೀವೋ ಚೆನ್ನಾಗಿ ಮಾಡ್ತೀವೋ ಅದು ಇಂಪಾರ್ಟೆಂಟ್ ಇರೋದಿಲ್ಲ. ಒಟ್ಟು ಜೋಶಾಗಿ ಖುಷಿಯಿಂದ ಮಾಡೋದನ್ನು ನೀವೆಲ್ಲರೂ ಒಂದು ಸ್ವೀಕಾರ ಮಾಡಿ ನನಗೆ ಈ ಥರದ ಒಂದು ಸಪೋರ್ಟ್ ಮಾಡ್ತಿರಲ್ಲ, ನಂಗೆ ತುಂಬಾ ಖುಷಿ ಅನಿಸುತ್ತೆ. ಆ ಒಂದು ನಿಮ್ಮ ಎಲ್ಲ ಸಪೋರ್ಟಿಗೆ ಕೂಡ ನನ್ನ ಕಡೆಯಿಂದ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಓಕೆ, ಹಾಗಾದರೆ ಬನ್ನಿ ನೀವು ನನ್ನ ಜೊತೆಗೆ ನನ್ನ ಮಗಳ ಬರ್ತ್ಡೇನ ಸೆಲೆಬ್ರೇಟ್ ಮಾಡೋಣ ಅಂತ ಹೇಳ್ತಾ, ಹಾಗಾದರೆ ಬನ್ನಿ ನೋಡ್ಕೊಂಡು ಬರೋಣ. Hi friends, welcome back to my YouTube channel. ಇವತ್ತು ನನ್ನ ಮಗಳ ಬರ್ತ್ಡೇ. ಇವಾಗ ಜಸ್ಟ್ ವಿಡಿಯೋ ಮಾಡ್ತಾ ಇದ್ದೀವಿ. ಎಲ್ಲರೂ ಗಿಫ್ಟ್ ಕೊಟ್ಟಿವಿ, ತುಂಬ ಖುಷಿಯಾಗಿದ್ದಾಳೆ ನೋಡಿ ಸ್ನೇಹಿತರೆ.
ಅದಕ್ಕೆ ಮತ್ತೆ ಅದು ಹಿಂಗೆ ತಿರುಗಬೇಕಲ್ಲ ಟೈಮ್.
ನಮ್ಮ ಮನುಷ್ಯನ ಬರ್ತ್ಡೇಗೆ ಭಾಳ ಜನ ಮಿಸ್ ಆಗ್ಯಾರ, ಬಟ್ ನಾವಿಷ್ಟು ಜನ ಮಾಡಿ ತುಂಬ ಖುಷಿಯಾಗಿ ಬರ್ತ್ಡೇನ ಮಾಡ್ತಾಯಿದ್ದೀವಿ.
ಆಕಿಗೂ ಬರಲಿಲ್ಲ ಅದು.
ನೋಡಿ ಸ್ನೇಹಿತರೆ, ನಮ್ಮ ಅನುಷಾನ್ ಕೇಕ್ ರೆಡಿ. ಅಕ್ಕ ಮತ್ತು ಉಮಾ ಹೋಗಿ ಈ ಥರದ ಒಂದು ಕೇಕ್ ಹೆಸರು ಏನೋ ಹೇಳಿದರು, ಬಟ್ ನಂಗೆ ಇವಾಗ ನೆನಪಿಲ್ಲ. ಫುಲ್ ಡ್ರೈ ಫ್ರೂಟ್ಸ್ ಇದೆ ಸ್ನೇಹಿತರೆ, ತುಂಬಾ ಟೇಸ್ಟಿಯಾಗಿತ್ತು. ಓಕೆ, ನನ್ನ ಮಗಳು ರೆಡಿಯಾಗಿ ಬಂದು ಕೂತಿದ್ದಾಳೆ ನೋಡಿ. ಬೆಳಗ್ಗೆ ಒಂದು ಥರದ್ದು ಡ್ರೆಸ್ ಹಾಕೊಂಡು ಹೋಗಿದ್ಲು, ಇವಾಗ ಈ ಥರದ ಡ್ರೆಸ್ ಹಾಕ್ಕೊಂಡಿದ್ದಾಳೆ. ಇಷ್ಟ ಆಗಿದ್ದರೆ ಕಮೆಂಟ್ಸಲ್ಲಿ ಮಾಡಿ. ಹಾಗೆ ಕ್ಯಾಪ್ ಕೂಡ ತೊಗೊಂಡು ಬಂದಿದ್ದರು ಅವಳಿಗೆ. ಈ ವರ್ಷ ನಮ್ಮ ಮನುಷ್ಯನ ಬರ್ತ್ಡೇಗೆ ತುಂಬ ಜನ ಮಿಸ್ ಮಾಡ್ಕೋತಾ ಇದ್ದೀವಿ. ಎಲ್ಲ ನಮ್ಮ ಮನೆಯವರು, ಹುಡುಗರು, ಆಕಿನ ಅಣ್ಣಂದಿರು, ಮಾಮಗಳು ತುಂಬ ಜನ ಬಂದೆವು. ಎಲ್ಲ ಎಲ್ಲರೂ ಡ್ಯೂಟಿ ಮೇಲೆ ಬೇರೆ ಬೇರೆ ಊರಲ್ಲಿದ್ದಾರೆ. ಹಾಗಾಗಿ ನಾವು ಇಷ್ಟೇ ಜನ ಸೇರಿ ಅವಳ ಬರ್ತ್ಡೇನ ಎಷ್ಟಾಗುತ್ತೋ ಅಷ್ಟು ಅವಳನ್ನ ಖುಷಿ ಪಡ್ಸೋಕೆ ಒಂದು ಪ್ರಯತ್ನ ಮಾಡ್ತಾಯಿದ್ವಿ. ತುಂಬಾ ಖುಷಿಯಾಗಿದ್ಲು ನನ್ನ ಮಗಳು.
Happy birthday to you. Anusha, happy birthday to you.
Happy birthday to you, happy birthday to you, happy birthday to you.
Anusha, happy birthday to you. Anusha, happy birthday to you. Happy birthday to you Anusha, happy birthday to you Anusha.
ನೀನು ಹೋಗು.
ಇವಾಗ ನೋಡಿ ಸ್ನೇಹಿತರೆ, ಕೇಕ್ ಎಲ್ಲ ತಿನ್ನಿಸಿದ್ದಾಯಿತು. ಅವಳು ನಮಗೆ ಇಲ್ಲಿ ಬರ್ತ್ಡೇ ಗಿಫ್ಟ್ ಪ ಕೊಡ್ತಾಯಿದ್ವಿ. ನಮ್ಮ ಮನೆಯವರು ಒಂದು ಜುಮ್ಕಿ ಕೊಡಿಸಿದ್ರು, ತುಂಬ ಚೆನ್ನಾಗಿದೆ ಸ್ನೇಹಿತರೆ, ಅವಳಿಗೋಸ್ಕರ. ಹಾಗಾಗಿ ಜುಮ್ಕಿನ ಗಿಫ್ಟ್ ಕೊಡ್ತಾಯಿದ್ದೀನಿ. ತುಂಬ ದೊಡ್ಡದಾಗಿತ್ತು ಜುಮ್ಕಿ, ಹಾಗಾಗಿ ಹಾಕ್ಕೊಳ್ಳಿಲ್ಲ. ಅದೇ ರೀತಿ ಡೈಲಿ ಯೂಸ್ಗೆ ಅಂತ ಕೂಡ ಸಣ್ಣ ಸಣ್ಣದ ಎರಡು ಕಿವಾಗಿನ ಕೂಡ ಅವ್ರು ಕೊಡಿಸೋಗಿದ್ರು ಮೊನ್ನೆ ಬಂದಾಗ. ಇವತ್ತು ಅವ್ರನ್ನ ತುಂಬ ಮಿಸ್ ಮಾಡ್ಕೋತಾ ಇದ್ಲು ಪಪ್ಪನ. ಅವ್ರ ಪರವಾಗಿ ನಾನು ಅವಳಿಗೆ ಗಿಫ್ಟ್ ಕೊಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಖುಷಿಯಾಗಿದ್ಲು ನೋಡಿ ಸ್ನೇಹಿತರೆ. ಎಲ್ಲರಿಗೂ ಅಷ್ಟೇ ಅಲ್ವಾ ಸ್ನೇಹಿತರೆ, ಬರ್ತ್ಡೇ ಅಂದರೆ ಸಾಕು ಕೇಕ್ ತಿನ್ನೋದಕ್ಕಿಂತ ಏನಾದರೂ ಗಿಫ್ಟ್ ಕೊಡ್ತಾರೇನೋ ಅಂತ. ಅವ್ರ ಅಜ್ಜಿ ಕೂಡ ಅವಳಿಗೆ ಕ್ಯಾಶ್ ಪ್ರೈಸ್ ಕೊಡ್ತಾ ಇದ್ಲು, ಫೈವ್ ತೌಸಂಡ್ ರುಪೀಸು. ತುಂಬ ಖುಷಿಯಾಗಿದ್ಲು, ಏನಾದರೂ ತಗೋ ಅಂತ.
ಇನ್ನು ಯಾರ್ಯಾರು ಏನಾದರೂ ಗಿಫ್ಟ್ ಕೊಡ್ತಾರೇನೋ ಅಂತ ಕಾಯ್ತಾ ಇದ್ಲು ನನ್ನ ಮಗಳು. ಹಾಗೆ ಅಕ್ಕ ಮತ್ತು ನಮ್ಮ ಉಮಾ ಅಂದರೆ ನಮ್ಮ ಕುಮಾರಣ್ಣ ಇಬ್ಬರು ಸೇರಿ, ಅಕ್ಕ ಮತ್ತು ಅಣ್ಣ ಸೇರಿ ಅವಳಿಗೇನೋ ಒಂದು ಗಿಫ್ಟ್ ತೊಗೊಂಡು ಬಂದಿದ್ದಾರೆ. ಅದು ನನಗೂ ಗೊತ್ತಿಲ್ಲ ಏನು ಅಂತ. ಇವಾಗ ಆಕೆ ತೆಗೆದು ನೋಡಬೇಕು. ಬರ್ತ್ಡೇ ಕೇಕ್ ತಿಂದಾದಮೇಲೆ ಎಲ್ಲರಿಗೂ ಒಂಥರ ಖುಷಿ ಇರುತ್ತೆ, ದೊಡ್ಡವರಾಗಲಿ ಸಣ್ಣವರಾಗಲಿ ಏನಾದರೂ ಗಿಫ್ಟ್ ಕೊಡ್ತಾರೇನೋ ಅಂತ. ಒಂದು ಸ್ಮಾಲ್ ಥಿಂಗ್ಸ್, ಅದು ಕಾಸ್ಟ್ಲಿ ಅಂತ ಇರ್ಬೋದು ಅಥವಾ ರೇಟ್ ಕಡಿಮೆ ಅಂತ ಇರ್ಬೋದು, ಅದಕ್ಕೆ ವ್ಯಾಲ್ಯೂ ಕಟ್ಟೋಕ್ಕಾಗೋದಿಲ್ಲ. ಬಟ್ ಅಲ್ಲಿ ಏನು ಪ್ರೀತಿಯಿಂದ ಒಂದು ಉಡುಗೊರೆ ಅಂತ ಕೊಡ್ತಾರಲ್ಲ, ಆ ಉಡುಗೊರೆಗೆ ಸಾಕಷ್ಟು ಬೆಲೆ ಇರುತ್ತೆ ಸ್ನೇಹಿತರೆ. ಇಷ್ಟೇ ಅಂತ ಅದಕ್ಕೆ ಬೆಲೆ ಕಟ್ಟೋಕ್ಕೆ ಸಾಧ್ಯನೇ ಇಲ್ಲ. ಅದರಲ್ಲಿ ನನ್ನ ಮಕ್ಕಳು ಇಬ್ಬರು ಕೂಡ ಅದ್ರದ್ದು ಒಂದು ರ್ಯಾಪರ್ ಕೂಡ ಇರುತ್ತಲ್ವ, ಆ ರ್ಯಾಪರ್ ಕೂಡ ಅದನ್ನು ಪ್ರೀತಿಯಿಂದ ಎತ್ತಿಡ್ತಾರೆ. ಯಾಕಂದರೆ ಇವರು ನಮ್ಗೆ ದೊಡ್ಡ ಮಮ್ಮಿ ಕೊಟ್ಟಿದ್ದು, ಉಮಾತೆ ಕೊಟ್ಟಿದ್ದು, ಪಪ್ಪ ಕೊಟ್ಟಿದ್ದು, ಫ್ರೆಂಡ್ಸ್ ಕೊಟ್ಟಿದ್ದು ಅಂತ. ಅದರಲ್ಲಿ ತುಂಬ ಅವರು ವಿಶೇಷವಾದ ಒಂದು ವ್ಯಕ್ತಿತ್ವ ಹೊಂದ್ಯಾರಂತ ಹೇಳ್ಬೋದು. ಯಾರ್ಯಾರು ಏನು ಗಿಫ್ಟ್ ಕೊಡ್ತಾರೋ ಅದ್ರದ್ದು ಏನೇನು ರ್ಯಾಪರ್ ಕೂಡ ಇರುತ್ತೆ ಅದನ್ನು ಕೂಡ ಎತ್ತಿಟ್ಟಿರ್ತಾರೆ. ವಾವ್, ನೋಡಿ ಇಲ್ಲಿ ಇಬ್ಬರು ಸೇರಿ ಹೋಗಿ ಅವಳಿಗೆ ಒಂದು ಸ್ಮಾರ್ಟ್ ವಾಚ್ ತೊಗೊಂಡು ಬಂದಿದ್ದರು. ಬ್ಲ್ಯಾಕ್ ಕಲರ್, ಮಸ್ತ್ ಅಂದ್ರೆ ಮಸ್ತ್ ಇತ್ತು ನಿಜವಾಗ್ಲೂ. ಆಕಿಗೂ ಕೂಡ ಇದೊಂದು ವಾಚ್ ತೊಗೋಬೇಕು ಅಂತ ಎಲ್ಲೋ ಒಂದು ಮನಸ್ಸಲ್ಲಿತ್ತೇನೋ, ಬಟ್ ತೊಗೊಂಡಿರಲಿಲ್ಲ. ಕೊಡಿಸ್ಬೇಕಂತಿತ್ತು ನಮಗೂ ಕೂಡ. ಆಲ್ರೆಡಿ ಅವ್ರ ಕೈಗೆ ವಾಚ್ ಇರೋದ್ರಿಂದ ತೊಗೊಂಡಿರಲಿಲ್ಲ. ಅದನ್ನು ಗುರುತಿಸ್ಕೊಂಡು ಅವರಿಬ್ಬರು ತೊಗೊಂಡು ಬಂದಿದ್ದಾರೆ. ತುಂಬ ಖುಷಿ ಅನ್ನಿಸ್ತು. ಓಕೆ, ಇನ್ನು ನಾವು ಕೊಟ್ವಿ, ಅಕ್ಕ ಮತ್ತು ವೈನಿ ಕೊಟ್ಟರು. ಮತ್ತು ಇನ್ನು ಸಿಂಧು ಒಬ್ಬಳೇ ಅವಳ ತಂಗಿ ಗಿಫ್ಟು ನೋಡಿ, ದೊಡ್ಡ ಒಂದು ಗಿಟಾರನ್ನು ಸರ್ಪ್ರೈಸಾಗಿ ಗಿಫ್ಟಾಗಿ ಕೊಟ್ಟಿದ್ದಾಳೆ ಸ್ನೇಹಿತರೆ. ಹಾಗೆ ಇಲ್ಲಿ ಇನ್ನೊಂದು ಗಿಫ್ಟ್ ಕೊಡ್ತಾ ಇದ್ದಾಳೆ, ಅದು ಏನು ಗಿಫ್ಟು ಅಂತ ಇವಾಗ ನೋಡಬೇಕು.
ಡಬ್ಬೆ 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 ಡಬ್ಬೆ
ಏಪ್ರಿಲ್ ಫೂಲ್
ಐತ್ ನೋಡಿ ಇದ.
ತೋರ್ಸ. April fool,
ಏ, ಇಲ್ಲ. ಏನ್ ಬರತ್ತ?
April fool,
ಅಲ್ಲ, ನಾ ಬಂಗಾರ.
April fool ಆದಮೇಲೆ ಒರಿಜಿನಲ್ ಗಿಫ್ಟಾ? ಇಲ್ಲಿ ನೋಡ್ರಿ, ನಮಗೂ ಕೂಡ ಸರ್ಪ್ರೈಸ್ ಆಗಿತ್ತು. ಇಷ್ಟು ಖುಷಿಯಿಂದ ಜೋರು ನಕ್ಕಿದ್ದಂದ್ರೆ ನಾನು ಏಪ್ರಿಲ್ ಫೂಲ್ ಅಂತ ಒಂದು ಗೋಲ್ಡನ್ ಬಾಕ್ಸಲ್ಲಿ ಒಂದು ಹಾಕಿ ಕೊಟ್ಟಿದ್ಲು. ಅದು ಆದಮೇಲೆ ಮತ್ತೆ ಒಂದು ಸಾಕಷ್ಟು ಗಿಫ್ಟ್ಗಳನ್ನ ತರಿಸಿದ್ಲು ಸ್ನೇಹಿತರೆ. ಅವಳ ಪ್ರೀತಿ ವಿಶೇಷವಾದದ್ದು ಅಕ್ಕನ ಮೇಲೆ. ಆಲ್ರೆಡಿ ಒಂದು ದೊಡ್ಡ ಒಂದು ಗಿಟಾರ್ನ ಕೊಟ್ಟಿದ್ದಾಳೆ, ಹಾಗೆ ಮತ್ತೆ ಎರಡು ಗಿಫ್ಟ್ಗಳನ್ನ ತರಿಸಿದ್ಲು. ಇದು ಕೂಡ ನಮ್ಮ ಪೇರೆಂಟ್ಸಿಗೂ ಗೊತ್ತಿರೋದಿಲ್ಲ, ಅಷ್ಟೊಂದು ಸರ್ಪ್ರೈಸಾಗಿ ಇಟ್ಟಿರ್ತಾರೆ ಅವರು. ಯಾಕಂದ್ರೆ ಗಿಫ್ಟ್ ಅಂದ್ರೆ ಅಕ್ಕ ತಂಗಿಯಂದ್ರಿಗೆ ತುಂಬಾ ಇಷ್ಟ. ಈಕಿ ಅವಳಿಗೆ ಸರ್ಪ್ರೈಸಾಗಿ ಕೊಡ್ತಾಳೆ, ಇವಳು ಅವಳಿಗೆ ಸರ್ಪ್ರೈಸಾಗಿ ಕೊಡ್ತಾಳೆ. ಈಗ ಏನಂತ ನೋಡಬೇಕು. ಅವಳ ತಲೆಯಲ್ಲಿ ವಿಚಾರ ಬಂದಿದ್ದು, ನನ್ನ ಮಗಳು ಕರೆಕ್ಟ್ ಮೂರ್ಖರ ದಿನನೇ ಹುಟ್ಟಿದಾಳೆ, ಏಪ್ರಿಲ್ ಫೂಲ್ ದಿನ, ಫಸ್ಟ್ ಏಪ್ರಿಲ್ ಫಸ್ಟಕ್ಕೆ. ಅದೇ ರೀತಿ ಏಪ್ರಿಲ್ ಫೂಲ್ ಅಂತ ಒಂದು ಬಾಕ್ಸಲ್ಲಿ ಬರೆದು ಒಂದು ತೊಗೊಂಡು ಬಂದಿದ್ಲು. ನಮಗೆ ತುಂಬಾ ಖುಷಿ ಆಯಿತು, ಎಲ್ಲರೂ ಕೂಡ ಎಂಜಾಯ್ ಮಾಡಿದ್ವಿ. ವಾವ್, ನೋಡಿ ಸ್ಮಾಲ್ ಸೈಜಿದ್ದೆಲ್ಲ ಕಿವ್ಯಾಗ ಹಾಕೊಳ್ಳೋದು ಅಂತ ಹೇಳ್ತೀವಲ್ಲ, ಇಯರಿಂಗ್ಸ್ ಅಂತ. ಕಲರ್ ನಮ್ಮದು ಎಲ್ಲ ಡ್ರೆಸ್ಸಿಗೂ ಕಲರ್ ಮ್ಯಾಚ್ ಆಗುವಂಥ ಒಂದು ಫುಲ್ ಒಂದು ಪ್ಯಾಕ್ ಒಂದು ಬಾಕ್ಸನ್ನು ಕೊಟ್ಟಿದ್ದಾಳೆ. ಅವಳಿಗೆ ಥರ ಈ ಥರದ್ದಂದರೆ ತುಂಬ ಇಷ್ಟ. ಆಲ್ಮೋಸ್ಟ್ ಎಲ್ಲ ಗರ್ಲ್ಸಿಗೆಲ್ಲ ಈ ಥರದ್ದು ಇಷ್ಟ ಆಗುತ್ತೆ. ಹಾಗೆ ನೋಡಿ ಇಲ್ಲಿ ಹಿಸ್ಟಾರಿಕಲ್ ಥರ ಓಲ್ಡ್ ಆಗಿರುವಂಥ ನಮ್ಮ ಇತಿಹಾಸದ ಒಂದು ಬಾಕ್ಸ್ ಮೇಲೆ ಅದೊಂದು ಡ್ರಾಯಿಂಗ್ ಆಗಿತ್ತು. ಏನಿದೆ ಅಂತ ನೋಡ್ತಾ ಇದ್ದೀವಿ ನಾವು ಕೂಡ ನಿಮ್ಮ ಜೊತೆಗೇ. ವಾವ್, ಇದು ಕೆಲಿಗ್ರಫಿ ಸ್ನೇಹಿತರೆ. ಇದು ಒಂದು ಇಂಕ್ ಬಾಕ್ಸ್ ಎಲ್ಲ ಕೊಟ್ಟಿದ್ದಾರೆ. ಬಟ್ ಇದನ್ನು ಅವಳು ಯೂಸ್ ಮಾಡ್ತಿರ್ಬೇಕಾದ್ರೆ ಖಂಡಿತವಾಗಿಯೂ ನಿಮ್ಮ ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ತೋರಿಸ್ತೀನಿ. ಆವಾಗ ಮುಂಚೆ ಎಲ್ಲ ಒಂದು ಪೆನ್ನು ಅಥವಾ ಇಂಕಲ್ಲಿ ಹಾಕಿ ಎದ್ದು ಬರಿತಾ ಇದ್ವಿ. ಅದೇ ಥರದ್ದು ಇವಾಗ ಕೆಲಿಗ್ರಫಿ ಅಂತ ಹೇಳ್ತೀವಿ. ಅಂದ್ರೆ ಅಕ್ಷರಗಳನ್ನು ಶೈಲಿಯಾಗಿ ಬೇರೆ ಬೇರೆ ಶೈಲಿಯಲ್ಲಿ ಬರೆಯೋದಕ್ಕೆ ಕೊಟ್ಟಿದ್ದಾಳೆ. ಜೊತೆಗೆ ನೋಡಿ ಇಲ್ಲೊಂದು ಗಿಟಾರ ಕೊಟ್ಟಿದ್ದಾಳೆ. ತುಂಬ ಅಂದರೆ ತುಂಬಾ ಖುಷಿಯಾಗಿತ್ತು ನಮಗೆಲ್ಲರಿಗೂ. ಯಾಕಂದ್ರೆ ಗಿಟಾರ್ ನಮ್ಮ ಮನೇಲಿ ಇರಲೇ ಇಲ್ಲ. ಅವಳಿಗೂ ಕೂಡ ಅದನ್ನು ಕಲಿಬೇಕು ಅಂತ ತುಂಬಾ ಒಂದು ಹುಚ್ಚಿತ್ತು ನಮ್ಮ ದೊಡ್ಡ ಮಗಳಿಗೆ, ಗಿಟಾರ್ ಕಲಿಬೇಕು ಅಂತ. ಅದಕ್ಕೋಸ್ಕರ ಅದನ್ನು ಕೊಟ್ಟಿದ್ದಾಳೆ ನೋಡಿ. ಇಷ್ಟೊಂದು ಅವಳಿಗೆಲ್ಲ ಗಿಫ್ಟ್ಗಳು ಬಂದಿದ್ದು ತುಂಬಾ ಖುಷಿಯಾಗಿತ್ತು. ತುಂಬ ಖುಷಿ ಖುಷಿಯಿಂದ ಅವಳು ಒಂದು ಬರ್ತ್ಡೇನ ಮಾಡಿ ಮುಗಿಸಿದ್ವಿ. ಖಂಡಿತವಾಗೂ ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅನ್ಕೋತಾ ಇದ್ದೀನಿ ಸ್ನೇಹಿತರೆ. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಒಂದು ಅನಿಸಿಕೆನ ನನ್ನ ಒಂದು ಕಮೆಂಟ್ಸ್ ಬಾಕ್ಸಲ್ಲಿ ಬರೆದು ಕಳಿಸ್ತೀರಿ ಅಂತ ನಂಬಿ. ಹಾಗಾದರೆ ಸ್ನೇಹಿತರೆ, ಇವತ್ತಿನ ಈ ಚಿಕ್ಕ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಓಕೆ, ನಾವು ಕೂಡ ಊಟ ತರಿಸಿದ್ದೀವಿ, ಊಟ ಮಾಡ್ಕೊಂಡು ಬರ್ತೀವಿ. ನೀವು ಕೂಡ ಊಟ ಮಾಡಿ, ಊಟ ಮಾಡಿದ ಮೇಲೆ ಒಂದು ಒಳ್ಳೆ ಕಮೆಂಟ್ಸನ್ನು ಬರೀರಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.